ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
LCD ಮೇಲೆ ಇಡಬೇಡ ಕೈನ.
ಓಕೆ ಓಕೆ ಓಕೆ, ಹೇಳ್ರಿ ಸರ್.
ಸರ್ ಹೇಳಿ ಸರ್.
ಸರ್ ಹೇಳಿ ಸರ್. ಸರ ರಾಜು ಸರ,
LCD ಮೇಲೆ ಇಡ್ತೀನಿ ನೀನು.
ಲೋಗನ ಕಾಣ್ತಾ ಇಲ್ಲ
ಮೊದಲನೇದಾಗಿ
ಮಕನ ಕಾಣ್ತಿಲ್ರಿ.
ನನ್ನ ಮೇಲೆ ವಿಶ್ವಾಸ ಇಟ್ಟು ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, ಸಚಿವರು, ಮಾಜಿ ಶಾಸಕರು, ಎಲ್ಲ ಮುಖಂಡರು ಕೂಡ ನನ್ನ ಮೇಲೆ ವಿಶ್ವಾಸ
ಡೌನ್ ಮಾಡ್ರಿ ಲೋಗೋ ಡೌನ್ ಮಾಡ್ರಿ. ಲೋಗೋ ಮೇಲೆ, ಲೋಗೋ ಮೇಲೆ.
ಏ ಲೋಗೋ ಮ್ಯಾಲ ತಡಿಯಣ.
ಇಟ್ಟು ನನಗೆ ಟಿಕೆಟ್ ಕೊಡಿಸಿ ನನ್ನ ಬೆನ್ನಿಗೆ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡಿದಂಥ ಎಲ್ಲ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಯಾಕಷ್ಟು ಟೆನ್ಷನ್ ತಗೊಂತೀರ?
ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ಬಿಜೆಪಿ ಅಂತ ಹವಾ ಇದೆ, ಹಿಂಗಿದೆ ಅಂತ ಬಹಳಷ್ಟು ಹೇಳ್ತಾ ಇದ್ರು. ಅದಕ್ಕೆ ಸೆಡ್ ಹೊಡೆದು ಇವತ್ತು ನಮ್ಮ ಕಾರ್ಯಕರ್ತರು ಭಾರಿ ಪರಿಶ್ರಮ ಪಟ್ಟು, ಹಗಲಿ ರಾತ್ರಿ ಪರಿಶ್ರಮ ಪಟ್ಟು ಇವತ್ತು 45,000ಕ್ಕೂ ಹೆಚ್ಚು ಲೀಡ್ ಬರಂತ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಮೂಲಕ ಅವರೆಲ್ಲರಿಗೂ ಕೂಡ ಪಾದಕ್ಕೆ ನಮಸ್ಕರಿಸಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಯಸ್ತೀನಿ.
ಏನ್ ನಿಮ್ ಗೆಲುವಿಗೆ ಏನ್ ಕಾರಣ ಅನ್ಸುತ್ತೆ ನಿಮ್ ಗೆಲುವಿಗೆ ಏನ್ ಕಾರಣ?
ಇವತ್ತು ನಮ್ಮ ಗೆಲುವಿಗೆ ಮೊದಲನೇದಾಗಿ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಎರಡನೇದಾಗಿ ನಮ್ಮ ಮುಖಂಡರು ಇವತ್ತು ಹಗಲಿ ರಾತ್ರಿ ನಿಂತ್ಕೊಂಡು ಇವತ್ತು ಗೆಲ್ಲಿಸ್ಲೇಬೇಕಂತ ಪಣ ತೊಟ್ಟು ಇವತ್ತು ಚುನಾವಣೆ ಮಾಡಿರೋದು. ಆನಂತರ ಅಷ್ಟೇ ಪರಿಶ್ರಮವನ್ನ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಇವತ್ತು ಗ್ಯಾರಂಟಿ ಕಾರ್ಡ್ಗಳನ್ನು ತಲುಪಿಸಿ ಇವತ್ತು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಗೆ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದಂತ ಯೋಜನೆಗಳು ಉಳ್ಕೆ ಅಂತ ಗೊತ್ತೈತಿ.
ಮುಖ ಮ್ಯಾಗತ್ತ.
ಮುಖಣ ಲೋಗನ ಕಾಣಲ್ಲ.
ಬಿಜೆಪಿ ಅವ್ರು ಏನೂ ಮಾಡಿಲ್ಲ. ಈಗಾಗಲೇ NDA ನೋಡ್ತಾ ಇದ್ರಿ, ಅವ್ರು ಹೇಳ್ತಾ ಇದ್ರು 400 ಪಾರ್ ಅಂತೇಳಿ. ಈಗ ಅವ್ರು 270 280 ಅದಾವ್. ಈಗ ಎಲ್ಲ ಕೂಡ ಎಕ್ಸಿಟ್ ಪೋಲ್ ಸರ್ವೆ ಅಲ್ಲ, ಅವ್ರ ಸರ್ವೆ ಕಾಪಿ ತಗೊಂಡು ಅವ್ರ ಮೀಡಿಯಾದಾಗ ಹೇಳ್ತಿದ್ರು. ಅದು ಎಕ್ಸಿಟ್ ಪೋಲ್ ಅಲ್ಲ. ನಾವು ಅಭಿವೃದ್ಧಿ ಮಾಡೋದೇ ನಮ್ಮ ಪ್ರಯಾರಿಟಿ. ನಾವು ಮುಂಚೆಲಿದ್ದ ಹೇಳ್ತಾ ಚುನಾವಣೆ ಸಂದರ್ಭದಲ್ಲಿ ನಾವು ಏನೇನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಸಂಗಣ್ಣ ಸಾಹೇಬರು ಮಾಡಿದಂಥ ಕೆಲಸವನ್ನ ನಾವು ಮುಂದುವರಿಸಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ರಾಯರೆಡ್ಡಿ ಸಾಹೇಬ್ ಮಾರ್ಗದರ್ಶನದಲ್ಲಿ, ನಮ್ಮ ಅಮರೇಗೌಡ ಸಾಹೇಬರು, ನಮ್ಮ ಶಿವರಾಜ್ ತಂಗಡಿಗೆ ಅಣ್ಣವರು, ರಾಘವೇಂದ್ರ ಹಿಟ್ನವರು, ಅನ್ಸಾರಿ ಅಣ್ಣವರು, ನಮ್ಮ BM Nagaraj ಅಣ್ಣವರು, ನಮ್ಮ ಹಂಪನಗೌಡ ಸಾಹೇಬರು, ನಮ್ಮ ಬಸವನಗೌಡರು ಎಲ್ಲರ ಮಾರ್ಗದರ್ಶನದಲ್ಲಿ ಮತ್ತೆ ಇನ್ನೂ ಎಲ್ಲ ಬಹಳಷ್ಟು ಮುಖಂಡರದಾರ, ಮಾಜಿ ಶಾಸಕರು. ನಮ್ಗೆ ಫಲಿತಾಂಶ ನಮ್ಗೆ ನಾವು 70,000 ಕ್ರಾಸ್ ಆಗ್ತೀವಿ ಅನ್ನೋ ನಿರೀಕ್ಷೆ ಇತ್ತು. ಒಂದು 20,000 25,000 ನಾವು ಕಡಿಮೆ ಆಗಿದ್ದೀವಿ. 70,000 ಕ್ರಾಸ್ ಆಗ್ಬೇಕಿತ್ತು. ನಮ್ಮ ಕಾರ್ಯಕರ್ತರ ಪರಿಶ್ರಮಕ್ಕೆ ಸ್ವಲ್ಪ ಕಡಿಮೆ ಆಗಿದ್ದೀವಿ.
ಸರ್, ಕಳೆದ ಬಾರಿ ಸೋತಿದ್ರಿ ಸರ್, ಕಳೆದ ಬಾರಿ ಸೋತಿದ್ರಿ.
ಈಗ ಚುನಾವಣೆಗಳು ಆ ಸಂಬಂಧಕ್ಕ ಆ ಸಂದರ್ಭಕ್ಕೆ ನಡೀತಾವ. ಅವ್ರು ಬಂದ್ರೆ ಇವ್ರು ಬಂದ್ರೆ ಅಂತಲ್ಲ, ಅವರು ಎಲ್ಲರೂ ಒಗ್ಗಟ್ಟಿನ ಪ್ರಯತ್ನ ಇದು. ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ನಾವು ಲೀಡ್ ಜಾಸ್ತಿ ಆಗಿವಿ, ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ಲೀಡ್ ಕಡಿಮೆ ಆಗಿವಿ. ಆದ್ರೆ ಇಲ್ಲಿದ್ದ ಬಂದವ್ರು ಅಲ್ಲಿ ಕೆಲಸ ಮಾಡಿಲ್ಲ ಹಂಗಲ್ಲ, ಎಲ್ಲವಲ್ಲಿ.
ಸೋತಿದ್ರಿ ಸರ್,
ಎಲ್ಲ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು ಇವತ್ತು ಹಗಲಿ ರಾತ್ರಿ ಇವತ್ತು ಚುನಾವಣೆ ಇವತ್ತು ವ್ಯವಸ್ಥಿತವಾಗಿ ಮಾಡಿದಕ್ಕೆ ಅವ್ರಿಗೆ ಸೆಟ್ ಹೊಡೆದು ಇನ್ನೂ ನಮ್ಮ ಕಾರ್ಯಕರ್ತರ ನಿರೀಕ್ಷೆ ಬಹಳ ಇತ್ತು.
ಕಳೆದ ಬಾರಿ ಸೋತಿದ್ರಿ, ಈ ಬಾರಿ ಏನಾದ್ರು ಅನುಕಂಪ ಹೊರತಾಗಿ
ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕೂಡ ಆಗ್ತಾವ.
ಕಲ್ಯಾಣ ಕರ್ನಾಟಕದಲ್ಲಿ ಈ ಸಲ ಕಾಂಗ್ರೆಸ್ ದೊಡ್ಡ ಸಪೋರ್ಟ್ ಸಿಕ್ಕಿದೆ. ಬೇರೆ ಕಡೆಗೆ ಕಾಂಗ್ರೆಸ್ ಈ ಮಟ್ಟಿಗೆ ಫಲ ನೀಡಿಲ್ಲ.
ಈಗ ರಾಜ್ಯ ಮಟ್ಟದ ನಮ್ಮ ರಾಜ್ಯ ನಾಯಕರು ಮಾತಾಡ್ತಾರೆ. ನಾವು ನಮ್ಮ ಲೋಕಸಭೆ
Thank you.
Okay
ನಾವು ಮಾತಾಡ್ತೀವಿ.
Okay, thank you.